kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆ ನಂದು ಅತಿ ಒಂದು ಉತ್ತಮವಾದಂಥ ಸಂಚಿಕೆ ಅನ್ನುವಂಥ ಭಾವನೆ ನನ್ನದು. ಯಾಕಂದ್ರೆ ಇವತ್ತಿನ ಸಂಚಿಕೆಯಲ್ಲಿ ಜನನಾಯಕರೆನಿಸಿಕೊಂಡವರು, ಜನಪ್ರತಿನಿಧಿಗಳು ಎನಿಸಿಕೊಂಡವರು ಹಾಗೂ ಸಾರ್ವಜನಿಕ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು ಹೀಗೂ ಇರ್ತಾರೆಯೇ ಅನ್ನೋದಕ್ಕೆ ಈ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಈ ಒಬ್ಬ ಜನಪ್ರತಿನಿಧಿನೇ ಸಾಕ್ಷಿ. ಯಾಕಂದ್ರೆ ಯಾವತ್ತು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನುವಂಥ ನೀತಿಯನ್ನು ಹಾಗೂ ಒಂದು ಧಾರ್ಷ್ಟ್ಯವನ್ನು ಬೆಳೆಸಿಕೊಂಡಿರ್ತಕ್ಕಂಥ ಕರ್ನಾಟಕದ ಏಕೈಕ ಶಾಸಕರಿವರು. ಯಾಕಂದರೆ ಇಂಥ ಶಾಸಕರಿದ್ದರೆ ನಿಜಕ್ಕೂ ಕೂಡ ಆ ಕ್ಷೇತ್ರದ ಹಾಗೂ ಆ ಕ್ಷೇತ್ರದಲ್ಲಿ ವಾಸಿಸ್ತಕ್ಕಂಥ ಜನರ ಹಾಗೂ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳ, ರೈತರ ಹಾಗೂ ಕೂಲಿ ಕಾರ್ಮಿಕರ ಸಮಸ್ಯೆಗಳು ತಕ್ಷಣ ಪರಿಹಾರವಾಗುವುದರಲ್ಲಿ ಸಂದೇಹವಿಲ್ಲವೆನ್ನುವುದನ್ನು ತೋರಿಸಿಕೊಟ್ಟಂಥ ಜನಪ್ರತಿನಿಧಿ, ಜನನಾಯಕರಾಗಿರ್ತಕ್ಕಂಥ ಇವರು ಮಾಡದೇ ಇರತಕ್ಕಂಥ ಸ್ಪಾಟ್ನಲ್ಲಿ ಮಾಡದೇ ಇರತಕ್ಕಂಥ ಕೆಲಸಗಳೇ ಇಲ್ಲ ಅನ್ನುವಂಥ ಒಂದು ಬಿರುದಾಂಕಿತವನ್ನು ಪಡೆದುಕೊಂಡಿರ್ತಕ್ಕಂಥ ಶ್ರೇಷ್ಠ ಒಬ್ಬ ಜನಪ್ರತಿನಿಧಿ. ಇಂಥ ಜನಪ್ರತಿನಿಧಿಗಳು ಪ್ರತಿ ತಾಲೂಕಿನಲ್ಲಿಯೂ ಕೂಡ ಇದ್ದರೆ ನಾಡಿನ ಜನರ ಸಂಕಷ್ಟಗಳು, ಕಷ್ಟಗಳು ಪರಿಹಾರ ಆಗುವುದರಲ್ಲಿ ಸಂದೇಹವಿಲ್ಲ. ಯಾಕಂದರೆ ಎಷ್ಟೋ ಸಮಸ್ಯೆಗಳು ಸಮಸ್ಯೆಗಳಾಗಿಯೇ ಉಳಿದಿರತಕ್ಕಂಥ ಈ ಸಂದರ್ಭದಲ್ಲಿ ಆ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ಹುಡುಕಿ ಸಮಸ್ಯೆಗಳೇ ಇಲ್ಲದೆ ಇರತಕ್ಕಂಥ ಪರಿಸರವನ್ನು, ವಾತಾವರಣವನ್ನು, ಸಮಾಜವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಏಕೈಕ ಶಾಸಕ ಅಂತಂದರೆ ಇವರು. ಇಂಥ ಜನಪ್ರತಿನಿಧಿಗಳಿಗೆ ನಾವು ಎಲ್ಲಿ ಹೋದರೂ ಕೂಡ ಇಂಥವ್ರನ್ನು ನಾವು ಬೆಂಬಲಿಸಬೇಕು, ಇಂಥವ್ರನ್ನು ಪ್ರೋತ್ಸಾಹಿಸಬೇಕು, ಇಂಥವರಿಗೆ ನಾವು ಜೈಕಾರ ಹೇಳಬೇಕು. ಯಾಕಂದ್ರೆ ಯಾವತ್ತೂ ಕೂಡ ಯಾವುದೇ ಇಲಾಖೆಯಿಂದಲೂ ಕೂಡ ಯಾವುದೇ ಒಂದು ಸಾರ್ವಜನಿಕ ಒಂದು ಹಣವನ್ನು ಯಾವ ಕಾರಣಕ್ಕೂ ಕೂಡ ಇವರು ತಮ್ಮ ಸ್ವಂತಕ್ಕೆ ಬಳಸಿಕೊಳ್ಳದೇ ಇರತಕ್ಕಂಥ ಶಾಸಕ ಹಾಗೂ ಜನಪ್ರತಿನಿಧಿ ಅಂದರೆ ಇವರೇ ಇರ್ಬೋದೇನೋ ಅನ್ನುವಂಥ ಭಾವನೆಗಳು ಕೂಡ ನನ್ನಲ್ಲಿ ಉಂಟಾದವು. ಹೀಗಿರಬೇಕಾದ್ರೆ ಅಲ್ಲಿ ಯಾವುದೇ ಸಮಸ್ಯೆಗಳಿರಲಿ, ಯಾಕಂದ್ರೆ ಸುಮಾರು ಒಂದು ಊರಿನಲ್ಲಿ ಅವರು ಪ್ರತಿನಿಧಿಸ್ತಿರ್ತಕ್ಕಂಥ ಮತಕ್ಷೇತ್ರದ ಊರಿನಲ್ಲಿ ಏನೋ ಒಂದು ಸಾರ್ವಜನಿಕ ಬಸ್ಸು, ಅಂದ್ರೆ KSRTC bus, ವಸತಿ ಬಸ್ಸು, ವಸತಿ ಬಸ್ ಅಂತ ಇರ್ತಾವಲ್ಲ, ಆ ಊರಲ್ಲಿ ಅದು ವಸತಿ ಇದ್ದು ಅಲ್ಲಿಯ ಸಾರ್ವಜನಿಕರನ್ನು ಹಾಗೂ ವಿದ್ಯಾರ್ಥಿಗಳನ್ನು ಬೆಳಿಗ್ಗೆ ಎದ್ದು ಕಾಲೇಜುಗಳಿಗೆ ಹಾಗೂ ಪಟ್ಟಣಗಳಿಗೆ ತಲುಪಿಸುವಂಥ ಒಂದು ವ್ಯವಸ್ಥೆ ಇರ್ತೈತಿ. ಅಂತ KSRTC bus ಇದ್ದಕ್ಕಿದ್ದಂತೆಯೇ ಬರಲಿಲ್ಲ. ಆವಾಗ ಅಲ್ಲಿ ಇದ್ದಂಥ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಯಿತು. ಯಾಕಂದರೆ ಸುಮಾರು 3 ಕಿಲೋಮೀಟ್ರ್, 2ರಿಂದ 3 ಕಿಲೋಮೀಟ್ರ್ ಅವರು ನಡೀತಾ ಶಾಲೆ ಕಾಲೇಜುಗಳಿಗೆ ಹೋಗಬೇಕಾಗಿತ್ತು. ಅಂಥ ಸಮಯದಲ್ಲಿ ಅವರು ಈ ಒಬ್ಬ ಶಾಸಕರನ್ನು ಕರೆದು ಭೇಟಿಯಾಗಿ ತಮ್ಮ ಅಳಲನ್ನು ತೋಡಿಕೊಂಡಾಗ ನಿಜಕ್ಕೂ ಕೂಡ ಆ ಸಮಯದಲ್ಲಿ ಅವರು ನಾನೇ ಬರ್ತೀನಿ ನಿಮ್ಮೂರಿಗೆ, ನಿಮ್ಮಲ್ಲಿ ಬಂದು ಆ ಒಂದು ವ್ಯವಸ್ಥೆಯನ್ನು ನೋಡಿ ನಾನು ಅಲ್ಲೇ ನಿಮಗೆ ಪರಿಹಾರ ದೊರಕಿಸಿ ಕೊಡ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳಿ ಆ ವಿದ್ಯಾರ್ಥಿಗಳ ಹಾಗೂ ಸಾರ್ವಜನಿಕರ ಜೊತೆಗೇನೆ ಆ ಊರಿಗೆ ಬಂದು ಅಲ್ಲಿ ನೋಡಿದಾಗ ಬಸ್ಸನ್ನು ತಿರುಗಿಸಲಿಕ್ಕೆ ಸ್ವಲ್ಪ ಅಲ್ಲಿ ಅಡಚಣೆಯಾಗಿತ್ತು, ಸ್ಥಳದ ಅಡಚಣೆ ಇತ್ತು. ಆ ಸಂದರ್ಭದಲ್ಲಿ ಅವರು ಅದನ್ನು ಪರಿಹರಿಸಿದರು ಕೂಡ. ಅಲ್ಲಿಯ ಒಬ್ಬ ರೈತನ ಜೊತೆಗೆ, ಅಲ್ಲಿ ಒಬ್ಬ ಮಾಲಕನ ಜೊತೆಗೆ ಮಾತಾಡಿ ಅದನ್ನು ಕೂಡ ಪರಿಹರಿಸಿದರು. ಆಗಲೇ KSRTCಯ ಹಿರಿಯ ಅಧಿಕಾರಿಗಳಿಗೆ ಫೋನ್ ಮುಖಾಂತರ ಸಂಪರ್ಕಿಸಿ, ಈಗಲೇ ಆರ್ಡರ್ ಮಾಡಿರಿ, ನಾಳೆಯಿಂದನೇ ಬಸ್ ಬಿಡ್ರಿ ಅನ್ನುವಂಥ ಒಂದು ಮಾತನ್ನು ಆ KSRTC ಅಧಿಕಾರಿಗಳಿಗೆ ಹೇಳಿದಾಗ, ಖಂಡಿತ ಸರ್ ಅಂಥೇಳಿ ಆವತ್ತೇ ಅವರು ಆರ್ಡರ್ ಮಾಡಿದರು. ಬೆಳಗ್ಗೆನೇ ಬಸ್ ಬಂತು. ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ನಿಜಕ್ಕೂ ಕೂಡ ಒಂದು ಸಂಚಾರದ ವ್ಯವಸ್ಥೆಯನ್ನು ಮಾಡಿಕೊಟ್ಟಂಥ ಜನಪ್ರತಿನಿಧಿಯವರು. ಆಮೇಲೆ ಅವರು ಮಾಡದೇ ಇರತಕ್ಕಂಥ ಕೆಲಸ ಕಾರ್ಯಗಳು ಯಾವುವೂ ಇಲ್ಲ. ಯಾಕಂದರೆ ಆಶಾ ಕಾರ್ಯಕರ್ತೆಯರಿಗೆ ಸುಮಾರು 5 ತಿಂಗಳುಗಳಿಂದ ಸಂಬಳ ಬಂದಿದ್ದಲ್ಲಂತೆ. ಆವಾಗ ಆ ಆಶಾ ಕಾರ್ಯಕರ್ತೆಯರು ಶಾಸಕರ ಮುಂದೆ, ಅಂದರೆ ಅವರನ್ನು, ಅವರ ಕ್ಷೇತ್ರದ ಶಾಸಕರನ್ನು ಅವರು ಭೇಟಿಯಾಗಿ, ಇಲ್ಲ ಸರ್, ನಮಗೆ 5 ತಿಂಗಳಿಂದ ನಮಗೆ ಇನ್ನೂ ಕೂಡ ನಮಗೆ ಸಂಬಳ ಸಿಕ್ಕಿಲ್ಲ, ನಮ್ಮ ಪರಿಸ್ಥಿತಿ ನಿಜಕ್ಕೂ ಕೂಡ ಶೋಚನೀಯವಾಗಿದೆ, ಮಕ್ಕಳಿದ್ದಾರೆ, ನಮ್ಮ ವಯಸ್ಸಾದ ಅತ್ತೆ ಮಾವಂದಿರಿದ್ದಾರೆ, ತಾಯಿ ತಂದೆಗಳಿದ್ದಾರೆ, ಹೀಗಾಗಿರ್ಬೇಕಾದ್ರೆ ನಾವು ಸಾಕಷ್ಟು ಜನ ಸಾಕಷ್ಟು ಪರಿಪಾಠವನ್ನು ಪಡ್ತಾ ಇದ್ದೀವಿ, ನಮಗೆ ಆದಷ್ಟು ಶೀಘ್ರವಾಗಿ ನಮ್ಮ ಸ್ಯಾಲ್ರಿಯನ್ನು ನಮಗೆ ಬಿಡುಗಡೆ ಮಾಡಿಸಿಕೊಡ್ರಿ ಅಂತ ಕೇಳಿದಾಗ ತಕ್ಷಣ ಅವರು THO DH ಅವ್ರಿಗೆ ಭೇಟಿ ಆಗಲಿಕ್ಕೆ ಮಾತಾಡಲಿಕ್ಕೆ ಆಗಲಿಲ್ಲ. TH ಅವ್ರ ಸಂಪರ್ಕ ಸಿಕ್ತು. TH ಅವ್ರ ಜೊತೆಗೆ ಮಾತಾಡಿ ಅವರು ಅದು ಇದು ಏನೋ ಸಬೂಬು ಹೇಳಿದರೂ ಕೂಡ, ಇಲ್ಲ ಬೇಕಾದರೆ ನಾನೇ ಬಂದು ನಿಮ್ಮಲ್ಲಿ ಕುಳಿತುಕೊಳ್ತೀನಿ, ಅದನ್ನು ಪರಿಹಾರ ಮಾಡೋಣ, ಇದು ನನ್ನ ರಿಕ್ವೆಸ್ಟ್ ಅಂತ ಹೇಳಿ ಹೇಳಿದರು. ಇದು ನಾನು MLA ಆಗಿ ಹೇಳ್ತಿಲ್ಲ, ಒಬ್ಬ ಸಾರ್ವಜನಿಕ ವ್ಯಕ್ತಿಯಾಗಿ ಹೇಳ್ತಾ ಇದ್ದೀನಿ. ಇದನ್ನು ನೀವು ಆದಷ್ಟು ಕೂಡ 2-3 ದಿನಗಳಲ್ಲಿ ಬಗೆಹರಿಸ್ರಿ ಅನ್ನುವಂಥ ಮಾತನ್ನು ಹೇಳಿದಾಗ, ಇಲ್ಲ ಸರ್, ಒಂದು ವಾರದಲ್ಲಿ ಆಗ್ತೈತಿ ಅಂತಂದ್ರು. ಇಲ್ಲ, 2-3 ದಿನದಲ್ಲಿಯೇ ಆಗಬೇಕು ಅನ್ನುವಂಥ ಒಂದು ಹಠವನ್ನು ಹಿಡಿದು 2-3 ದಿನಗಳಲ್ಲಿ ಆಶಾ ಕಾರ್ಯಕರ್ತೆಯರ ಸಂಬಳವನ್ನು ದೊರಕಿಸಿಕೊಟ್ಟಂಥ ಶ್ರೇಷ್ಠ ಪ್ರತಿನಿಧಿಯವರು. ಯಾಕಂದರೆ ಇಂಥ ಶಾಸಕರು ಪ್ರತಿ ತಾಲೂಕಿನಲ್ಲಿ ಇದ್ದರೆ ನಮ್ಮ ರಾಜ್ಯದ ನಮ್ಮ ಭವಿಷ್ಯವೇ ಒಂದು ಉಜ್ವಲವಾದ ಭವಿಷ್ಯ ಆಗಲಿಕ್ಕೆ ಸಾಧ್ಯ. ನಮ್ಮ ಕಷ್ಟಗಳು ಎಷ್ಟೇ ಕಷ್ಟಗಳಿದ್ದರೂ ಕೂಡ ಅವುಗಳನ್ನು ಪರಿಹರಿಸಲಿಕ್ಕೆ ಇಂಥ ಒಬ್ಬರು ಶಾಸಕರಿದ್ದರೆ ಅದನ್ನು ನಾವು ಊಹಿಸಲಿಕ್ಕೂ ಕೂಡ ಅಸಾಧ್ಯ. ಅವೆಲ್ಲವೂ ಕೂಡ ಪರಿಹಾರ ಆಗ್ತವೆ. ಯಾಕಂದರೆ ಜಿಡ್ಡುಗಟ್ಟಿದ ವಾತಾವರಣದಲ್ಲಿ ಅಧಿಕಾರಿಗಳ ಮಟ್ಟದಲ್ಲಿ ಇಂಥ ಒಂದು ಹಲವಾರು ಸಮಸ್ಯೆಗಳು ಸಾರ್ವಜನಿಕರಿಗೆ ಕಾಡ್ತಿರ್ತವೆ. ಅವುಗಳನ್ನು ಬಗೆಹರಿಸಿಕೊಡಲಿಕ್ಕೆ ಅಧಿಕಾರಿಗಳು ಯಾಕೋ ವಿಳಂಬ ಧೋರಣೆಯನ್ನು ಅನುಸರಿಸ್ತಿರ್ತಾರೆ. ಆವಾಗ ಇಂಥ ಶಾಸಕರಿದ್ದರೆ ಅವು ತಕ್ಷಣ ಪರಿಹಾರವಾಗಿ ಸಾರ್ವಜನಿಕರ ಕುಂದುಕೊರತೆಗಳು, ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ವ್ಯವಸ್ಥೆಯನ್ನು ಮಾಡಿಕೊಡುವುದರಲ್ಲಿ ಎತ್ತಿದ ಕೈ ಆಗಿರ್ತಕ್ಕಂಥ ಈ ಶಾಸಕರು ಚಿಕ್ಕಬಳ್ಳಾಪುರದ ಪ್ರದೀಪ್ ಈಶ್ವರ್.
ಪ್ರದೀಪ್ ಈಶ್ವರರಂಥ ಶಾಸಕರು ನಿಜಕ್ಕೂ ಕೂಡ ಅಲ್ಲೊಬ್ಬರು ಇಲ್ಲೊಬ್ಬರು ಕಾಣಿಸ್ತಾರೆ. ಯಾಕಂದರೆ ಇವತ್ತಿನ ಮಟ್ಟಿಗೆ ಹೇಳಬೇಕಂದ್ರೆ ಕರ್ನಾಟಕದ ಅಸೆಂಬ್ಲಿಯಲ್ಲಿ ಇರ್ತಕ್ಕಂಥ ಶ್ರೇಷ್ಠ ಹೀರೋ ಅಂತಲೇ ಹೇಳ್ಬೋದು ಇವ್ರನ್ನ. ಇವರು ಶಾಸಕರಲ್ಲ, ಹೀರೋ, ಜನಪ್ರತಿನಿಧಿ ಇವರು. ಜನರಿಗೆ ಇಂಥ ಒಬ್ಬರು ಶಾಸಕರಿರ್ಬೇಕು. ಯಾಕಂದರೆ ಅವರ ಕ್ಷೇತ್ರದ ಒಬ್ಬ ಅಂಗನವಾಡಿ ಟೀಚರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಅವರ ಮನೆಗೆ ಹೋಗಿ ಊಟ ಮಾಡ್ತಿರ್ತಕ್ಕಂಥ ಸರಳ ವ್ಯಕ್ತಿತ್ವವನ್ನು ರೂಢಿಸಿಕೊಂಡಿರ್ತಕ್ಕಂಥ ಶಾಸಕರು ನಿಜಕ್ಕೂ ಕೂಡ ನನಗಂತೂ ಮನಸ್ಸಿಗೆ ಹಿಡಿಸ್ತು. ಪ್ರದೀಪ್ ಈಶ್ವರ್ ಅವರಿಗೆ ಒಳ್ಳೆಯದಾಗಲಿ. ಯಾಕಂದರೆ ಪ್ರದೀಪ್ ಈಶ್ವರ್ ಅವರ ವಿರುದ್ಧ ನಿಂತಿರ್ತಕ್ಕಂಥವ್ರು, ನಿಂತವರು ಎಂಥವ್ರು ಅಂತಂದರೆ ಅಜಾನುಭಾವರು. ಯಾಕಂದರೆ ಅಂಥ ಆರ್ಥಿಕವಾಗಿ ಸಬಲರಾಗಿದ್ದರು, ಅಂಥ ಬಲಾಢ್ಯ ವ್ಯಕ್ತಿ ಮತ್ತು ಮಾಜಿ ಆರೋಗ್ಯ ಸಚಿವರಾಗಿದ್ದರು. ಅಂಥವರನ್ನು ಸೋಲಿಸಿ ಇವರು ಏನೂ ಇಲ್ಲದೆ ಇರತಕ್ಕಂಥ ಒಬ್ಬರು ಈ ನಾಡಿನ ಒಂದು ಚಿಕ್ಕಬಳ್ಳಾಪುರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥದ್ದು ಆ ಕ್ಷೇತ್ರದ ಹೆಮ್ಮೆ, ಆ ಜನರ ಒಂದು ಪುಣ್ಯ ಅನ್ನುವಂಥ ಮಾತಿನೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಪ್ರದೀಪ್ ಈಶ್ವರ್ ಅವರ ಈ ಸಂಚಿಕೆಯು ಸಾಕ್ಷಿ. ಆದ್ದರಿಂದ ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.